ಹಾಯ್ ಫ್ರೆಂಡ್ಸ್, ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ ಗುರು. ಓದೋಕೆ ಅಂತ ಕೂತಾಗ ನಿದ್ದೆ ಬರೋದು. ಆದರೆ ನಿದ್ದೆ ಯಾಕೆ ಬರುತ್ತೆ ಅಂತ ಯಾರಿಗಾದ್ರೂ ಗೊತ್ತಾ? ಅದಕ್ಕೆ ತುಂಬ ಕಾರಣಗಳಿವೆ. ಒಬ್ಬೊಬ್ರಿಗೆ ಒಂದೊಂದು ರೀಸನು. ಕೆಲವರಿಗೆ ಸೋಷಿಯಲ್ ಮೀಡಿಯಾ ಹುಚ್ಚು, ಇನ್ನು ಕೆಲವರಿಗೆ ಚಾಟಿಂಗ್ ಹುಚ್ಚು. ಈಗಂತೂ ಪ್ರತಿಯೊಬ್ಬರಿಗೂ ಇನ್ಸ್ಟಾಗ್ರಾಮ್ ಅನ್ನೋ ಭೂತ ಹಿಡ್ದಿದೆ. ಓದಿ ಸಾಕಾಯಿತು, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ ಅಂತ ಫೋನ್ ಕೈಗೆ ಹಿಡ್ಕೊಂಡ್ರೆ ಮುಗೀತು ಗುರು. ರೀಲ್ಸ್ನ ಸ್ಕ್ರೋಲ್ ಮಾಡ್ತಾ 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 ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದರಲ್ಲೂ ಯಾರ್ದಾದ್ರೂ ಮೆಸೇಜ್ ನೋಟಿಫಿಕೇಷನ್ ಬಂತು ಅಂದರೆ ಮುಗೀತು, ಅಲ್ಲಿಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವತ್ತು ಕ್ಲಾಸಲ್ಲಿ ಏನು ಮಾಡಿದ್ರು, ಅವಳು ಹಿಂಗೆ ಮಾಡ್ತಾಯಿದ್ಲು, ಅವ್ನು ಹಿಂಗೆ, ಇವಳು ಹಿಂಗೆ ಅಂತ ಸುಮ್ಮನೆ ಅನ್ನೆಸೆಸರಿಯಾಗಿ ಮಾತಾಡಿ ಟೈಮ್ನ ವೇಸ್ಟ್ ಮಾಡ್ತಾರೆ. ಮಾಡ್ತಾ ಇರೋದು ಎಷ್ಟರ ಮಟ್ಟಕ್ಕೆ ಸರಿ? ಒಂದು ಸಲ ನೀವೇ ಯೋಚನೆ ಮಾಡಿ. ಅಪ್ಪ ಅಮ್ಮ ಕಷ್ಟಪಟ್ಟು ನನ್ನ ಮಗ ಮಗಳು ಓದಲಿ ಅಂತ, ದೊಡ್ಡ ವ್ಯಕ್ತಿ ಆಗಲಿ ಅಂತ ಸಾಲನೋ ಸೂಲನೋ ಮಾಡಿ ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸ್ತಾರೆ. ಅವ್ರು ಸೌದೋಗಿರೋ ಚಪ್ಪಲಿ ಹಾಕ್ಕೊಂಡ್ರು ನೀವು ಬ್ರ್ಯಾಂಡೆಡ್ ಶೂ ಕೊಡಿಸ್ತಾರೆ. ಇದನ್ನೆಲ್ಲ ಯಾರಿಗೋಸ್ಕರ ಮಾಡ್ತಾರೆ? ಎಲ್ಲ ಮಾಡೋದು ತನ್ನ ಮಕ್ಕಳಿಗೋಸ್ಕರ ತಾನೇ. ಹಾಗಾದರೆ ಹೇಗೆ ಓದೋದು? ಯಾವ ಥರ ಓದಿದ್ರೆ ನೆನಪಲ್ಲಿ ಇಟ್ಕೋಬೋದು? ಎಷ್ಟೇ ಓದಿದ್ರೂ ತಲೆಗೆ ಹೋಗ್ತಾಯಿಲ್ಲ ಗುರು, ನಿದ್ದೆ ಬರುತ್ತೆ ಅನ್ನೋರು ನಾನು ಹೇಳೋದನ್ನು ಫಾಲೋ ಮಾಡಿ ಸಾಕು. ರೂಲ್ ಒನ್, ಓದೋಕೆ ಕೂತ್ರೆ ನಿದ್ದೆ ಬರ್ತಾ ಇದೆ ಅಂದರೆ ನಿಮಗೆ ನಿಮ್ಮ ತಂದೆ ತಾಯಿ ಪಡೋ ಕಷ್ಟ ತಿಳಿತಿಲ್ಲ ಅಂತ ಅರ್ಥ. ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ಒಂದು ಸಲ ಕಿಟಕಿಯಿಂದ ಹೊರಗೆ ನೋಡಿ. ಬಿಸಿಲು, ಮಳೆ, ಗಾಳಿ, ಚಳಿ ಅಂದೆ ಹೊರ್ಗಡೆ ನಿಮಗೋಸ್ಕರ ದುಡಿತಿರೋ ನಿಮ್ಮ ಅಪ್ಪನ ನೆನೆಸ್ಕೊಳ್ಳಿ. ಅವರು ಯಾರಿಗೋಸ್ಕರ ದುಡಿತಾರೆ? ಎಲ್ಲ ತಮ್ಮ ಮಕ್ಕಳಿಗೋಸ್ಕರ ತಾನೇ. ನಿಮ್ಮ ಮನೆಯಲ್ಲಿರೋ ಕಷ್ಟಗಳನ್ನು ನೆನೆಸ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಖಂಡಿತ ನಿಮಗೆ ಓದೋವಾಗ ನಿದ್ದೆ ಬರಲ್ಲ, ಓದೋಕೆ ಛಲ ಹುಟ್ಟುತ್ತೆ. ಓದೋದ್ರಲ್ಲಿ ತುಂಬ ರೂಲ್ಸ್ ಇರುತ್ತೆ. ಓದೋದನ್ನೇ ಪದೇ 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 ಓದ್ತಾ ಇರಬೇಕು. ಈಗ ಓದಿದ್ದೀನಿ, ಓದಿರೋದು ಸಾಕು, ಅದು ನನಗೆ ಬರುತ್ತೆ, ನಾನು ಕಲ್ತ್ಬಿಟ್ಟಿದ್ದೀನಿ ಅದನ್ನು ಅಂತ ಅಂದ್ಕೊಂಡ್ರೆ ಡೆಫಿನೆಟ್ಲಿ ನೀವು ಅಲ್ಲೇ ಹಳ್ಳಕ್ಕೆ ಬಿದ್ದಿದ್ದೀರಾ ಅಂತ ಅರ್ಥ. ಓದಿರೋದನ್ನೇ ಪದೇ ಪದೇ ಓದಿ. ಯಾಕೆ ನೆನಪಿರಲ್ಲ? ಖಂಡಿತವಾಗ್ಲೂ ಅದು ಪರ್ಮನೆಂಟ್ ಮೆಮೊರಿಲಿ ಸ್ಟೋರ್ ಆಗುತ್ತೆ. ನೀವು ನೆಕ್ಸ್ಟ್ ಟೈಮ್ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ರೂಲ್ ತ್ರೀ ಏನಂದರೆ ರಿವಿಷನ್. ರಿವಿಷನ್ ಹೇಗೆ ಮಾಡಬೇಕು? ನಾವೀಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಮೂವಿ ನೋಡೋಕ್ಕೆ ಇಷ್ಟಪಡ್ತೀವ? ಖಂಡಿತವಾಗ್ಲೂ ಇಲ್ಲ, ಬೋರ್ ಆಗೋಗುತ್ತೆ. ಅದೇ ಕಲರ್ಸ್ ಮೂವಿ ನೋಡೋಕ್ಕೆ ಹೇಗೆ ಇಷ್ಟಪಡ್ತೀವಿ ಅಲ್ವ? ಇಂಟ್ರೆಸ್ಟಿಂದ ಕಣ್ಣೇ ಮಿಟುಕಿಸ್ತಾ ನೋಡ್ತಾ ಇರ್ತೀವಿ. ಅದನ್ನು ನೀವು ಓದೋದ್ರಲ್ಲೇ ಮಾಡ್ಕೊಳ್ಳಿ. ಈಗ ನೀವು ಒಂದು ಹೋಗ್ತಾ ಇದ್ದೀರಾ ಅಂದರೆ ಮಾರ್ಕರ್ ಪೆನ್ ಇಟ್ಕೊಂಡು ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಕಲರ್ ಮಾರ್ಕರ್ ಬರುತ್ತಲ್ಲ, ಅದರಿಂದ ಮಾರ್ಕ್ ಮಾಡ್ಕೊಂಡು ಓದಿ. ಆಗ ನಿಮ್ಮ ಕಣ್ಣಿಗೂ ಅದು ಬೇಗ ಅಟ್ರ್ಯಾಕ್ಟ್ ಆಗುತ್ತೆ, ನೀವು ಬೇಗ ಗ್ರ್ಯಾಬ್ ಮಾಡೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಹಾಗೆ ಓದಿರೋದನ್ನು ಒಂದು ಸಲನಾದರೂ ಬುಕ್ಕಲ್ಲಿ ಬರೀರಿ, ಬರೆದು ಬರೆದು ಕಲೀರಿ, ಡೆಫಿನೆಟ್ಲಿ ನೆನಪಿರುತ್ತೆ. ರೂಲ್ ಫೋರ್, ಅದು ನಿಮ್ಮ ಓದೋ ಜಾಗ. ನೀವು ಓದೋ ಅಂಥ ಜಾಗ ಅಂದರೆ ನಿಮ್ಮ ರೂಮ್ ತುಂಬ ಶುಚಿಯಾಗಿರಬೇಕು. ಒಂದು ರೂಮನ್ನು ಇಟ್ಕೊಳ್ಳಿ, ಅಲ್ಲಿ ಯಾವುದೇ ಆದಂಥ ಡಿಸ್ಟ್ರಾಕ್ಷನ್ ಇರಬಾರ್ದು. ಟಿ ವಿ ಸದ್ದು ಕೇಳೋದಾಗಲಿ ಅಥವಾ ಅಕ್ಕಪಕ್ಕ ಫೋನ್ ಇಟ್ಕೊಂಡು ಓದೋದಾಗಲಿ ದಯವಿಟ್ಟು ಮಾಡಬೇಡಿ. ಮತ್ತು ನೀವು ಯಾವ ಸಬ್ಜೆಕ್ಟ್ ಓದ್ತಾ ಇದ್ದೀರಾ ಆ ಟೆಕ್ಸ್ಟ್ ಬುಕ್ನ ಮಾತ್ರ ಇಟ್ಕೊಳ್ಳಿ. ಅದು ಬಿಟ್ಟು ಮ್ಯಾಥ್ಸ್ ವರ್ಕ್ ಮಾಡ್ತಾ ಇರ್ತೀರ, ಅದ್ರ ಸುತ್ತಲೂ ಬಯಾಲಜಿ ಇಟ್ಕೊಳ್ಳೋದು, ಕನ್ನಡ ಇಟ್ಕೊಳ್ಳೋದು, ಇಂಗ್ಲೀಷ್ ಇಟ್ಕೊಳ್ಳೋದು, ಈ ರೀತಿ ಮಾಡಿದಾಗ ನಿಮಗೆ ಇಂಗ್ಲೀಷ್ ನೋಡಿದ್ರೆ ಇಂಗ್ಲೀಷು ಓದಿಲ್ಲ ಅನ್ನೋ ಮನಸ್ಥಿತಿ ಬರುತ್ತೆ, ಕನ್ನಡ ಓದಾಗ ಕನ್ನಡನೂ ಓದಿಲ್ಲ ಅನಿಸ್ತಾ ಇರ್ತದೆ. ಈ ರೀತಿ ಟೆಕ್ಸ್ಟ್ ಬುಕ್ಗಳು ಬೇರೆ ಬೇರೆ ಇಟ್ಕೊಂಡಾಗ ಅದನ್ನು ಓದಿಲ್ಲ ಅದನ್ನು ಓದಿಲ್ಲ ಅಂದ್ಕೊಂಡು ಯಾವುದನ್ನು ಕರೆಕ್ಟಾಗಿ ಓದೋಕ್ಕಾಗಲ್ಲ. ಸೊ ಒಂದೇ ಒಂದು ನೀವು ಯಾವ್ದು ಓದ್ತಾ ಇದ್ದೀರಾ ಅದನ್ನು ಮಾತ್ರ ಓಪನ್ ಮಾಡಿ ಇಟ್ಕೊಳ್ಳಿ. ಹೀಗೆ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಓದಾದಮೇಲೆ ಮೈಂಡಿಗೆ ರಿಲ್ಯಾಕ್ಸೇಷನ್ ಅಂದರೆ ರಿಫ್ರೆಶ್ಮೆಂಟ್ ಬೇಕು. ಆದ್ದರಿಂದ ಹೊರ್ಗಡೆ ನೇಚರಲ್ಲಿ ಓಡಾಡಿ, ಸುತ್ತಮುತ್ತ ಏನೇನಿದೆ ಅದನ್ನು ಅಬ್ಸರ್ವ್ ಮಾಡಿ, ಖಂಡಿತ ನಿಮ್ಮ ಮೈಂಡ್ ರಿಫ್ರೆಶ್ ಆಗುತ್ತೆ. ಆಗ ಮತ್ತೆ ಓದೋಕೆ ಇಟ್ಕೊಳ್ಳಿ. ಈ ರೀತಿಯಾಗಿ ಓದೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಟಯರ್ಡ್ನೆಸ್ ಕಾಡಲ್ಲ ಮತ್ತು ಓದೋದು ಕೂಡ ಬೇಜಾರಾಗಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ರಿಸಲ್ಟ್ ನೀವೇ ನೋಡ್ತೀರಾ. Rule five, practice makes perfect ಅಂತ ಪ್ರತಿ ಇನ್ಸ್ಪಿರೇಷನಲ್ ವೀಡಿಯೋದಲ್ಲೂ ಹೇಳ್ತಾರೆ. ಅದೇ ರೀತಿ ನೀವೇನೇ ಕಲಿತ್ರೂ ಕೂಡ ಅದನ್ನು ಪದೇ ಪದೇ ಪ್ರಾಕ್ಟೀಸ್ ಮಾಡಿ. ನೀವೇನೇ ಕಲಿತ್ರೂ ಅದನ್ನು ಒಂದು ನೋಟ್ಬುಕ್ಕಲ್ಲಿ ಬರಿತಾ ಹೋಗಿ ಮತ್ತು ಇಂಪಾರ್ಟೆಂಟ್ನ ಹೈಲೈಟ್ ಮಾಡಿ. ಈ ರೀತಿ ಓದೋದ್ರಿಂದ ಖಂಡಿತವಾಗ್ಲೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಇದಕ್ಕೆ ನಾನು ಗ್ಯಾರಂಟಿ. ರೂಲ್ ಸಿಕ್ಸ್, ನಿಮಗೆ ಓದಿ ಓದಿ ಸ್ವಲ್ಪ ಬೋರ್ ಆಯಿತು ಅಂದಾಗ ಲೆಫ್ಟ್ ಹ್ಯಾಂಡಲ್ಲಿ ಬರೆಯೋಕ್ಕೆ ಶುರು ಮಾಡಿ. ಲೆಫ್ಟ್ ಹ್ಯಾಂಡಲ್ಲಿ ಬರೆಯೋದ್ರಿಂದ ನೀವೇನೇ ಬರೆದ್ರೂ ಅದು ಬೇಗ ನಮ್ಮ ಮೆಮೊರಿಯಲ್ಲಿ ಸ್ಟೋರ್ ಆಗುತ್ತೆ. I hope ಈ ವಿಡಿಯೋ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಐದು ರೂಲ್ಸನ್ನು ಕೂಡ at least twenty one days ನೀವು ಚಾಚು ತಪ್ಪದೆ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ. Thank you friends.